ಅದು ಏನನ್ನು ಕಲಿಸ್ತು ಏನನ್ನು ಕಲಿಸಬೇಕಾಗಿತ್ತು ಶಿಕ್ಷಣದಲ್ಲಿ ನಾವು ಇತಿಹಾಸ ಕಲ್ತೀವಿ ರಾಜ್ಯಶಾಸ್ತ್ರ ಕಲಿಸ್ತು ರಸಾಯನಶಾಸ್ತ್ರ ಕಲಿಸ್ತು ಭೌತಶಾಸ್ತ್ರ ಕಲಿಸ್ತು ಅರ್ಥಶಾಸ್ತ್ರ ಕಲಿಸ್ತು ವ್ಯವಹಾರ ಅಧ್ಯಯನ ಶಾಸ್ತ್ರ ಕಲಿಸ್ತು ಆದ್ರ ಒಂದು ಕಲಿಸ್ಲಿಲ್ಲ ಈ ದೇವರು ಕೊಟ್ಟ ಈ ಕ್ಷಣ ಭೂಮಿ ಮೇಲೆ ಸುಖವಾಗಿ ಹೆಂಗಬೇಕನ್ನು ಬದುಕಬೇಕನ್ನೋದ ಕಲಿಸ್ಲಿಲ್ಲ ಎಲ್ಲ ಕಲಿಸ್ತು ದೇವರು ಕೊಟ್ಟ ಈ ಕ್ಷಣ ಇಲ್ಲಿ ಹೆಂಗ ಬದುಕಬೇಕನ್ನು ಕಲಿಸ್ಲಿಲ್ಲ ಒಬ್ಬ ಪಾಶ್ಚಿಮಾತ್ಯ ಚಿಂತಕ बहुत सुंदर बरता मैन हेज लू फ्लै लड इन द स्का लू स्विम लाइक ए फिश इन दि वाटर हि हेज नाट लू लिव लाइक ए मैन दिस मनुष्य ಏರೋಪ್ಲೇನ್ ಕಂಡು ಹಿಡಿದ ರಾಕೆಟ್ ಕಂಡು ಹಿಡಿದು ಹಕ್ಕಿ ಹಂಗ ಹಾರಾಡುವುದನ್ನು ಆಕಾಶದಲ್ಲಿ ಹಾರಾಡುವುದನ್ನು ಕಲಿತ ಮೀನಿನಂಗ ನೀರಿನಲ್ಲಿ ಈಜುವುದನ್ನು ಕಲಿತ ಮಂಗಳನ ಮಂಗಳಕ್ಕೆ ಹೋಗಿ ಬಂದ ಆದ್ರೆ ತನ್ನ ಅಂಗಳದಾಗ ಹೆಂಗ ಬದುಕಬೇಕು ಅನ್ನೋದ ಗೊತ್ತಾಗಲಿ ಮಂಗಳನ ಅಂಗಳಕ್ಕೆ ಹೋದ ಆದ್ರೆ ತನ್ನ ಅಂಗಳದಾಗ ಹೆಂಗ ಬದುಕಬೇಕು ಅನ್ನೋದ ಗೊತ್ತಾಗಲಿಲ್ಲ ದೇವರು ಕೊಟ್ಟ ಈ ಕ್ಷಣ ಈ ಸ್ಥಳ ಇಲ್ಲಿ ಸುಖವಾಗಿ ಬದುಕಬೇಕಾಗಿತ್ತಲ್ಲ ಹೆಂಗ ಬದುಕಬೇಕಾಗಿತ್ತು ಅಂದ್ರೆ ನಕ್ಕೋಂತ ಅಂತ ಸುಖವಾಗಿ ಬದುಕಬೇಕಾಗಿತ್ತ ಬದುಕೋದು ನೋಡಿದ್ರ ಸಾವು ಸಾವು ಬಂದ್ರು ಸಹಿತ ಸುಮ್ನ ನೋಡಿ ಹೋಗಬೇಕಾಗಿತ್ತ ನಿನ್ನ ಸಂತೋಷ ನೋಡಿ ಇವ ಅಳ್ಕೊಂತ ಬದುಕೋದು ನೋಡಿ ಸಾವಂತು ಮತ್ತೆ ಇದು ಇಲ್ಲೇ ಹೆಂಗೈತೆ ಅಂದ್ರೆ ಸುಮ್ಮನೆ ಮ್ಯಾಲ ಕರ್ಕೊಂಡು ಹೋಗಿಬಿಡೋದ ಬೇಷ ಇದಕ್ಕೆ ಇಲ್ಲರೇ ಏನ್ ಮಾಡಾಕತ್ತೈತೆ ಸಪ್ತಂಗ ಐತಿ ಜಸ್ಟ್ ಇಟ್ ಇಸ್ ಬ್ರೀದಿಂಗ್ ಸುಮ್ಮನೆ ಉಸಿರಾಡಕತ್ತೈತಿ ಅಷ್ಟ ಇದು ಉಸಿರಾಡಿಸುವ ಹೆಣ ಅಷ್ಟೇ ಇದು ಸಂತೋಷವಾಗಿ ಸುಖವಾಗಿ ಬದುಕಲ ಇಲ್ಲಲ್ಲ ಮನುಷ್ಯ ಯಾರಿಗಿಚ್ಛೆ ಇಚ್ಛೆ ಇಲ್ಲ ಎಲ್ಲರಿಗೆ ಐತಿ ಇಚ್ಛೆ ಸುಖವಾಗಿ ಬದುಕಬೇಕು ಸುಖವಾಗಿ ಬದುಕಬೇಕಾದ್ರೆ ಮೊದಲು ಏನಿರಬೇಕು ಅದು ಮುಖ್ಯ ಎಲ್ಲರಿಗೂ ಇಚ್ಛೆ ಐತಿ ಯಾರಿಗೂ ಇಚ್ಛೆ ಇಲ್ಲ ನಾ ಸುಖವಾಗಿ ಬದುಕಬೇಕಂತ ಸುಖವಾಗಿ ಬದುಕಬೇಕಾದ್ರೆ ಏನಿರಬೇಕು ಮನುಷ್ಯನಲ್ಲಿ ಈಗ ನಾವೇನು ತಿಳ್ಕೊಂಡಿವಿ ಅಂದ್ರ ನಾವು ಸುಖವಾಗಿರ್ಬೇಕಂದ್ರ ನಮ್ಮ ಪ್ಯಾರಾಮೀಟರ್ಸ್ ನಾವೆಲ್ಲ ಏನ್ ತಿಳ್ಕೊಂಡಿವಿ ಎಂಥವ್ರು ಸುಖವಾಗಿರ್ತಾರ ನೋಡ್ರಿ ಯಾರು ಸುಖವಾಗಿರ್ತಾರ ಏನು ಅವ್ರು ನೋಡ್ರಿ ಇನ್ನೂರಾಗಿ ಭಾರಿ ಸುಖವಾಗಿದಾರೆ ಏನು ಸುಖವಾಗ್ಯದಾರ ತುಪ್ಪದಾಗ ಹೋಳಿಗೆ ತುಪ್ಪದಾಗ ಕೈ ತೊಳಿತಾರ ರೋಟ್ರು ಅಂದ್ರ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಹೋಳಿಗೆ ತುಪ್ಪ ಮಧ್ಯಾಹ್ನ ಊಟನೂ ಹೋಳಿಗೆ ತುಪ್ಪ ರಾತ್ರಿ ಊಟನೂ ಹೋಳಿಗೆ ತುಪ್ಪ ನೋಡೋರಿಗನ್ನ ಸ್ನೇಹ ಸುಖವಾಗಿದಾರೆ ತುಪ್ಪದಾಗ ಕೈ ತೊಳಿತಾರ ಅದು ಹಂಗ ಇತ್ತು ಅಲ್ಲೋ ಬೇರೆ ಬೇರೆ ಒಂದು ಸ್ವಲ್ಪ ಮಂಡಾಳ ಮಿರ್ಚಿ ಟಿಫಿನ್ ಉಪ್ಪಿಟ್ಟು ಇಡ್ಲಿ ನಮ್ಮ ನಮ್ಮ ಯಜಮಾನ ರಷ್ಟು ಮಾಡಿಟ್ಟಿ ನಾವು ಬೆಳಿಗ್ಗೆ ನಾಷ್ಟಕ್ಕೂ ಹೋಳಿಗೆ ಮಧ್ಯಾಹ್ನ ಊಟಕ್ಕೂ ಹೋಳಿಗೆ ರಾತ್ರಿ ಡಿನ್ನರ್ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ವಿತ್ ಹೋಳಿಗೆ ಅದು ಹಿಂಗ ಹೋತು ಒಂದ್ ದಿವ್ಸ ತೆಲಿಗೆ ಕತ್ತಲ್ ಬಂದಂಗೆ ಬಂದು ಹೊತ್ಕೊಂಡು ಬಿತ್ತು ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು ಡಾಕ್ಟರ್ ಹೇಳಿದ್ರು ನೀ ಹೋಳಿಗಲ್ಲ ಸುಮ್ನೆ ಒಂದು ಸಕ್ಕರೆ ಹಾಳ ಇನ್ ಮ್ಯಾಲ ಹೋಳಿಗೆಲ್ಲ ಬರೀ ಹಾಗಲಕಾಯಿ ರಸನ ಕುಡಿಬೇಕ್ ನೀನ್ ಏನಂದ್ರು ಮತ್ತೆ ಎಲ್ಲಾ ಇತ್ತಿಲ್ಲ ಮನೆಯಾಗ ತುಪ್ಪದಾಗ ಕೈ ತೊಳಿತಿದ್ದ ಈಗ ಏನು ಮನಿ ಕಟ್ಟ ಎಕರೆದಾಗ ದೊಡ್ಡ ಮನಿ ಊರ್ ಮಂದಿ ನಿಂತ ನೋಡಿ ಹೋಗ್ಬೇಕು ಬಸ್ ನಿದ್ರಸ್ ನೋಡಿ ಹೋಗ್ತಿದ್ರು ಗಾಡಿ ತೊಗೊಂಡ್ ಬಂದ ನೋಡಿ ಹೋಗ್ತಿದ್ರು ಒಳಗ್ ಬಂದ್ ಎರಡು ಅಂತ ಮನಿ ಕಟ್ಸ್ಯಾನ ಸ್ವಿಮ್ಮಿಂಗ್ ಫೂಲ್ ಕಟ್ಸ್ಯಾನ ಏನು ಗಾರ್ಡನ್ ಮಾಡ್ಯಾನ ಕುರ್ಚಿ ಮೇಲೆ ಕುಂತ ಮಂದಿಗೆ ತೋರಿಸ್ತಾನೆ ಇದು ಸ್ವಿಮ್ಮಿಂಗ್ ಪೂಲ್ ಇದು ಮನಿ ಎರಡಂತ ಇದು ಗಾರ್ಡನ್ ಅಡ್ಡಾಡಕ್ ಮಾಡೀನಿ ಎಲ್ಲ ಇದನ್ನ ಅಲ್ರಿ ಮತ್ತೆ ಇದನ್ನ ಅಡ್ಡಾಡಕ್ ಗಾರ್ಡನ್ ಮಾಡಿರ್ ಕರೆ ಮತ್ತೆ ನೀವೇ ಕುರ್ಚಿ ಮೇಲೆ ಕುಂತೀರಿ ಇಲ್ಲ ನನಗೆ ಮಂಡಿ ನೋವು ಬಂದ ಅಡ್ಡಾಡಕ ಬರುದ್ ನನಗ ಅರ್ಥ್ರೈಟಿಸ್ ಆಯ್ತು ಅಪ್ಪನ ಕಾಲ ಅಡ್ಡಣಿಗೆ ಅವರಿ ಅಡ್ಡೋಣಿಗೆ ಹೆಂಗಿರ್ತೈತಿ ಒಬ್ಬೊಬ್ರು ಅವು ಈ ಕಾಲ ಎಡಕ್ಕಿಂದು ಬಲಕ್ಕೆ ಹೋಗಿರ್ತೈತಿ ಬಲಕಿಂದ ಎಡಕ್ಕೆ ಹೋಗಿರ್ತೈತಿ ಇವ ಎಡಗಾಲ ನಡಿತಾನೋ ಏನು ಬಲಗಾಲ ನಡಿತಾನೋ ಗೊತ್ತ ಮತ್ತ ಮನಿ ಐತಿ ಗಾರ್ಡನ್ ಐತಿ ಸ್ವಿಮ್ಮಿಂಗ್ ಪೂಲ್ ಐತಿ ಸುಖ ಯಾಕಿಲ್ಲ ಹೇಳಿ ನಮ್ಮದು ಭಾರಿ ರೀ ಹೋಮ್ ಥಿಯೇಟರ್ ಕಟ್ಟಿಸಿ ನಮ್ಮ ಮನ್ಯಾಗ ಎಲ್ಲಿ ಸಿನಿಮಾ ಥಿಯೇಟರ್ಗೆ ಹೋಗೋದ ಬೇಡ ಅಂತ ಹೋಮ್ ಥಿಯೇಟರ್ ಮನ್ಯಾಗ ಹೋಮ್ ಥಿಯೇಟರ್ ಕಟ್ಸ್ಯಾನ ಮತ್ತ್ ಕೆಳಗೆ ಹೊರ ಕುಂತಾನ ಯಾಕ್ರಿ ಮತ್ತೆ ಹೋಮ್ ಥಿಯೇಟರ್ನೇ ಯಾಕೆ ಕುಂತಿಲ್ಲ ಏನು ಕಣ್ಣು ಮಂಜಾಗಿ ಅವ್ರಿಗೆ ಕಿವಿ ಮಷಿನ್ ಬಂದವ್ ಕೇಳೋದಿಲ್ಲ ಮತ್ತು ಹೋಮ್ ಥಿಯೇಟರ್ ಯಾರಿಗೆ ಮನುಷ್ಯ ಗೊತ್ತಿರಬೇಕು ಮನೆ ಸುಖ ಕೊಡೋದಿಲ್ಲ ಹೋಳಿಗೆ ಸುಖ ಕೊಡೋದಿಲ್ಲ ಗಾರ್ಡನ್ ಸುಖ ಕೊಡೋದಿಲ್ಲ ಹೋಮ್ ಥಿಯೇಟರ್ ಸುಖ ಕೊಡೋದಿಲ್ಲ ಇದು ಎಲ್ಲ ಎದ್ದು ಸುಖ ಪಡಬೇಕಾಗಿದ್ರೆ ಆರೋಗ್ಯವಂತ ಕಾಯ ಇರಬೇಕು ನಿರೋಗ ಕಾಯವೇ ಪ್ರಥಮ ಸುಖ ಕಾಯವೇ ಪ್ರಥಮ ಸುಖ ಸ್ವಸ್ಥ ಆರೋಗ್ಯ ಏನೈತಲ್ಲ ಅದು ಪ್ರಥಮ ಸುಖ ನೀ ಎಲ್ಲ ಇತ್ತು ನಿನ್ನ ಆರೋಗ್ಯನ ಸರಿ ಇರಲಿಲ್ಲ ಅಂದ್ರೆ ಸುಖವೇ ಇಲ್ಲ ಮನುಷ್ಯನಿಗೆ ನಿಜವಾದ ಸುಖ ಸಿಗಬೇಕಾಗಿ ತಂದರೆ ಮೊದಲು ಆರೋಗ್ಯ ಇರಬೇಕು ಮನುಷ್ಯ ವೆಲ್ತ್ ಹೆಲ್ತ್ ಈಸ್ ದಿ ರಿಯಲ್ ವೆಲ್ತ್ ಆರೋಗ್ಯವೇ ನಿಜವಾದ ಸಂಪತ್ತು ಆರೋಗ್ಯದಂತಹ ಸಂಪತ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಯಾಕಂದ್ರೆ ಈ ಜಗತ್ತಿನ ಯಾವ ವಿಷಯ ವಸ್ತುಗಳನ್ನು ನೀನು ಅನುಭವಿಸಬೇಕಾದ್ರೆ ನಿನ್ನ ದೇಹದ ಆರೋಗ್ಯ ಸರಿಯಾಗಿರಬೇಕಾಗ್ತೈತಿ ಆರೋಗ್ಯ ಕೆಟ್ಟದ್ದು ಈ ಜಗತ್ತಿನ ಯಾವ ವಿಷಯವನ್ನು ನೀನು ಅನುಭವಿಸಕ್ಕೆ ಬರೋದಿಲ್ಲ ನೀವು ಕೇಳೋರಿ ಮಂದಿ ಬರ್ತಿರ್ತಾರೆ ಬರ್ತಾ ಹೋಗ್ತಿರ್ತಾರೆ ನಮಸ್ಕಾರ ರೀ ನಮಸ್ಕಾರ ಎಲ್ಲ ಅದ ರೀ ಠೀಕದ ನಿಮ್ಮದ್ರಿ ನಿಮ್ಮದು ಠೀಕ್ ಅದು ಎಲ್ಲಿಗೆ ಹೊಂಟಿರಿ ಇಲ್ಲಿ ದವಾಖಾನಿ ಹೊಂಟಿದ್ರೆ ನಿಮ್ಮದು ಠೀಕ್ ರೀ ನಿಮ್ಮದು ಠೀಕ್ ಅದ ಎಲ್ಲಿಂದ ಬರಕತ್ತೀರಿ ದವಾಖಾನೆಯಿಂದ ಬರಕೈತಿ ಇವ ಆರಾಮದ ಎಲ್ಲಿಗೆ ಹೊಂಟನ ದವಾಖಾನಿ ಹೊಂಟ ಅವನಿಗೆ ಕೇಳ್ರಿ ಅವನು ಆರಾಮದ ಅಂತ ಹೇಳ್ತಾನ ಬರ ದವಾಖಾನ ಬರುತ್ತೆ ಮನುಷ್ಯನ ಸ್ವಸ್ಥ ಎಷ್ಟು ಕೆಟ್ಟದಲ್ಲ ಆರೋಗ್ಯ ಎಷ್ಟು ಕೆಟ್ಟ ನೀವು ಮೊನ್ನೆ ಕೊರೋನಾದಾಗ ನೋಡಿದ್ರಿ ಹಂಗಿತ್ತು ಒಂದು ಕಾನೂನು ಅವಾಗೆಲ್ಲ ಒಂದು ಕಾನೂನಿತ್ತು ಹಿರಿಯರಿಗೆ ಗೊತ್ತಿರ್ಬೇಕು ಯಾರು ಭೂಮಿ ಉಳುಮೆ ಮಾಡ್ತಾರ ಅವರ ಅದರ ಮಾಲೀಕರು ಅಂತ ಒಂದು ಕಾನೂನು ಬಂತು ಅಂದ್ರೆ ಉಳುವವನೇ ಒಡೆಯ ಯಾವಾಗ ಹಿಂದಕ್ಕ ಕೊರೋನಾ ಬಂದ ಮೇಲೆ ಮೊದಲ ಉಳುವವನೇ ಒಡೆಯ ಕೊರೋನಾ ಬಂದ ಮೇಲೆ ಉಳಿದವನೇ ಒಡೆಯ ಅಷ್ಟೇ ಇಲ್ಲ ಎಷ್ಟು ಮಂದಿ ಹೋದ್ರೆ ಹಂಗೆ ನೋಡ್ರಿ ನಮ್ಮ ಮನೆಯಾಗ ನಿಮ್ಮ ಮನೆಯಾಗ ದನ ಕಟ್ಟಿರಿ ಕೊರೋನಾ ಬಂದಾಗ ನಿಮ್ಮ ಮನೆಯಾಗ ದನ ಕಟ್ಟಿರಿ ಕುರಿ ಹಿಂಡಿತ್ತು ಆಕಳು ಕೊಟ್ಟಿಗಿತ್ತು ಪಶು ಪಕ್ಷಿ ಪ್ರಾಣಿಗಳೆಲ್ಲ ಇದ್ದು ಅವು ಒಂದರ ಏನು ಸ್ಯಾನಿಟೈಸರ್ ಯೂಸ್ ಮಾಡ್ಯಾವ ಏನು ಮನೆಯಾಗ ಕುರಿ ಮಾಸ್ಕ್ ಹಾಕೊಂಡು ಅಡ್ಡಾಡ್ಯಾವ ಎತ್ತು ಮಾಸ್ಕ್ ಹಾಕೊಂಡು ಅಡ್ಡಾಡ್ಯಾವ ಏನು ಯಾವ್ದಾರ ಕೊಟ್ಟಿಗೆಗಿರು ಆಕ್ಳ ನೀ ಸೋಷಿಯಲ್ ಡಿಸ್ಟೆನ್ಸ್ ಅಂತ ಯಾವ್ದಾರ ಮಗಳಿದ್ದ ದಾಖಲೆ ಹೇಳೈತೆ ಏನು ಯಾವ್ದಾರ ನಮ್ಮ ಕೋಳಿಗೆ ವೆಂಟಿಲೇಟರ್ ಮೇಲೆ ಇಟ್ಟಿವಂತ ಏನು ಪೇಪರ್ನೆ ಓದಿದ್ರೆ ಈ ಸೋಷಿಯಲ್ ಜಿಸ್ ಡಿಸ್ಟೆನ್ಸು ವೆಂಟಿಲೇಟರು ಇವೆಲ್ಲ ಸೋಶಲ್ ಡಿಸ್ಟೆನ್ಸ್ ಇವೆಲ್ಲ ಮನುಷ್ಯ ಯಾವ ಪಶು ಪಕ್ಷಿ ಪ್ರಾಣಿಗಳು ಒಂದರ ಮಾಸ್ಕ್ ಹಾಕೊಂಡು ಅಟ್ಟಾಡಿದ್ವನು ಒಂದರ ಸ್ಯಾನಿಟೈಸರ್ ಬಳಸಿದ್ವನು ಎಲ್ಲ ಮನುಷ್ಯಗ ಬಂತಲ್ಲ ಪಶು ಪಕ್ಷಿ ಪ್ರಾಣಿಗಳಿಗೆ ಅದೆಲ್ಲ ಎಷ್ಟು ಸ್ವಾಸ್ಥ್ಯ ಬಂತು ಮನುಷ್ಯನ ಸ್ವಾಸ್ಥ್ಯ ಯಾಕೆ ಹೋಗ್ತು ನೀವು ಪಶು ಪಕ್ಷಿ ಪ್ರಾಣಿಗಳೇನದವಲ್ಲ ನೀವು ನೋಡ್ರಿ ಯಾವಕ್ಕೂ ದವಾಖಾನೆ ಇಲ್ಲ ಮತ್ತೆ ಯಾವಕ್ಕೂ ಹುಚ್ಚಿಡ್ದಿಲ್ಲ ಯಾವ್ದಾರ ಕುರಿ ಹುಚ್ಚಿಡದೈತಿ ನಮ್ಮ ಮಕ್ಕಳಿಗೆ ಹುಚ್ಚಿಡದೈತಿ ಅಂತ ಅಂದಿರಿ ನೀವು ನೀವು ನೀವ್ ಅನ್ಬೋದೇ ನಮ್ಮ ಊರ ದನ್ ದವಾಖಾನಿ ಅದಾವ್ರಿ ಅಂತ ನೀವು ಅನ್ಬೋದು ಅಲ್ಲ ದನ್ ದವಾಖಾನೆ ಅದಾವ್ ಕರೆ ಯಾವ ದನದ ದವಾಖಾನೆ ಅದಾವ ಅಂದ್ರೆ ಯಾವ ದನ ಮನುಷ್ಯರ ಸವಾಸ ಮಾಡ್ಯಾವ ಅವಕ್ರ ದವಾಖಾನೆ ಇತ್ತಷ್ಟೆ ನೀವು ಕಾಡಿನೊಳಗಿರುವ ಯಾವ ಪಶು ಪಕ್ಷಿ ಪ್ರಾಣಿಗಳ ದವಾಖಾನೆ ಇಲ್ಲ ಮನುಷ್ಯನ ದೇಹ ಕೆಟ್ಟು ಮನದ ಸ್ವಾಸ್ಥ್ಯ ಬಾಳ್ ಮಂದಿ ಬರ್ತಿರ್ತಾರೆ ಮಠಕ್ಕೆ ಬಂದಾಗ ಹೇಳ್ತಿರ್ತಾರೆ ನೋಡ್ಬೇಕು ಅವ್ರು ಹೇಳೋ ರುಚಿನ ಚಂದ ಚಂದಿರತ್ತೆ ಎಲ್ಲ ದವಾಖಾನೆಗೆ ಹೋಗಿವಿ ಅಪ್ಪ ಎಲ್ಲ ಡಾಕ್ಟ್ರಿಗೆ ತೋರಿಸಿವಿ ಎಲ್ಲ ಮಿರಾಜ ಸೊಲ್ಲಾಪುರ್ ಎಲ್ಲ ಮುಗಿಸಿವಿ ಎಲ್ಲ ಸ್ಕ್ಯಾನ್ ಮಾಡಿಸಿವಿ ಏನು ಅಕ್ಕೈತ ಗೊತ್ತಾಗೋದಲ್ಲ ಏನಾಗೈತ ಗೊತ್ತಿಲ್ಲ ಮತ್ತೆ ಏನಾರ ಹಾಕೈತೆ ನಿಮಗೆ ಒಟ್ಟು ಮನೆಯಾಗೆ ಕುಂತರು ಕುಂದ್ರಸ್ಕೊಡೋದಿಲ್ಲ ನಿಂತರ ನಿಂದರ್ಸ್ಕೊಡೋದು ಅಲ್ಲ ನೀವು ಇಲ್ಲ ಕುಂದರ್ಬೇಕು ಇಲ್ಲ ನಿಂದಿರ್ಬೇಕು ಎರಡು ಮಾಡಲಿಲ್ಲ ಅಂದ್ರೆ ಮತ್ತೆ ಹೋಗೋರಿ ಮನೆಯಾಗ ಕುಂತರ ಕುಂದ್ರಸ್ಬಿಡೋದಿಲ್ಲ ನಿಂತರು ನಿಂದರ್ಸ್ಬಿಡೋದು ಇನ್ನು ಕೆಲವು ಮಂದಿ ಹೇಳ್ತಾರೆ ಅಡಿಗೆ ಮನೆಯಾಗ ಹೋದ್ರ ದಬ್ಬದಂಗೆ ದಬ್ಬದಂಗ ಅಡಿಗೆ ಮನೆಯಾಗ ಹೋದ್ರ ಕುತ್ತಿಡದ ದಬ್ಬದಂಗೆ ಆಗ್ತೈತಿ ಊಟ ಯಾವ ಊಟ ಚಂದ ಮತ್ತು ಅಡಿಗೆ ಮನೆಯಾಗ ಹೋಗಕ ಮಾತ್ರ ಅಲ್ಲಿ ಊಟ ಮಾತ್ರ ಚಂದ ಬೇಕ ಇದು ಯಾವ ರೋಗ ಇದು ಇದು ಯಾವ ರೋಗ ಇದು ಮತ್ತು ಇನ್ನು ಕೆಲವು ಮಂದಿ ಹೇಳ್ತಾರೆ ಒಟ್ಟೆ ನನಗೆ ರಾತ್ರಿ ಮುಕ್ಕೊಂಡ ಯಾರೋ ಕೂತ್ಕಿ ಹಿಸಕಂಗೆ ಹಾಕೈತೆ ಮತ್ತು ತಿರೋ ಹೆಚ್ಕ್ಬೇಕಂತಂದಿದ್ದನಾಥ ಅದಕ್ಕೆ ಬಂದಂಗೆ ಕುಂತಂಗೆ ಹಾಕಿರ್ತೈತೆ ಅಷ್ಟೆ